ಇವ್ ನಾವು ನೀವು ನಮ್ಮ ಸಾಹುಕಾರ ಏನು ಹುಚ್ಚು ನನ್ನ ಮಗ ಅದಾನಪ್ಪ ಅಂತೀನ. ಹೆಣ್ಣಿನ ಸಂಬಂಧ ತಲೆ ಕೆಡಿಸಿಕೊಂಡು ದೊಡ್ಡ ಬಿಲ್ಡಿಂಗ್ನಾಗ ಇರ್ಬಿಟ್ಟು ಹೋಗಿ ಹೋಗಿ ಆ ತಗಡಿನ ಶೆಡ್ನಾಗ ನಿಂತಾನ. ಹೆಣ್ಣಂದ್ರ ಸಾಕು ಜಲ್ಲು ಸೋರಿಸುವಂತಾನ ನಿಂದಿರ್ತದ. ಏನು ಕಂಡದು ಇಲ್ಲೋ. ಮೊನ್ನೆ ಹಿಂಗಾತ್ರಿ, ಒಬ್ಬ ಹೆಣ್ಮಕ್ಳನ್ನ ಕೆಣಕಾಗ ಹೋಗಿ ಹೊಡಿಸ್ಕೊಂಡು ಬಂದಾನ. ಆದ್ರೂ ಬುದ್ಧಿ ಭೇಟಿ ಆಗವಲ್ದ. ಮತ್ ಸಾಹುಕಾರ ಗುಂಗನ್ಯಾಗ ನಾನು ಉಸುಗಿನ್ಯಾಗ ಬೀಳ್ತಿದ್ದೆ. ಅಲ್ಲ, ತಿಂಡಿರ ಏಟ್ ಇರ್ಬೇಕು ಸಾಹುಕಾರಗ ಅಂತಿನ್ನ. ಏ ಏನಾರು ಮಾಡಿ ಸಾಹುಕಾರನ ನಾನ ದಾರಿಗೆ ತರ್ಬೇಕಪ್ಪ, ಇಲ್ಲ ಅಂದ್ರೆ ಎಲ್ಲಿ ಬೇಕಲ್ಲಿ ಹುಚ್ಚರಾಗ ನಿಂತ್ಕೊಂತ ಹಣಿಕೆ ಹಾಕೊಂತ ನಿಂದಿರ್ತದ. ಅದಾನಿಲ್ಲ ಸಾಹುಕಾರ? ಏ ಸಾಹುಕಾರ, ಹಿಂಗ್ಯಾಕ ತಗಡಿನ ಶೆಡ್ನ್ಯಾಗ ನಿಂತಿದಿ? ಅಂತ ದೊಡ್ಡ ಬಿಲ್ಡಿಂಗ್ ಬಿಟ್ಕೊಟ್ಟು ಇಲ್ಲಿ ನಿಂತ್ರ ಮಂದಿ ಏನ್ ಅಂದಾರ? ಯಾಕೆ ಎದ್ರ ಸಂಬಂಧ ಹಣಿಕೆ ಹಾಕಕತ್ತಿದಿ? ಏನು ಕಡಿಮೆ ಬಿದ್ದದ ಹೋಯಪ್ಪ ನಿನಗ? ನೀ ಏನಾರ ಆಗುದಾಗ್ಲಿ ನನ್ನ ಮರ್ಯಾದೆ ಕಮ್ಮಿ ಆಗಾಕತ್ತದ. ಮಂದಿ ಏನ್ ಅನ್ನಕತ್ಯಾರ? ಎಂತವನ್ ಕೈಯಾಗ ಆಳ ಮನುಷ್ಯ ಆಗಿ ದುಡಿಯಾಕತ್ಯಾನ ಅನ್ನಕತ್ಯಾರ. ಬಾಯಪ್ಪ ಬಾ, ಬಿಲ್ಡಿಂಗ್ನಾಗ ಇರಾಕಂತಿ.
ಇಲ್ಲೋ ಮಲ್ಯ, ಆ ಚೆಲುವಿಗೆ ನೋಡ್ದ ಹಿಡ್ದ ಈ ಪತ್ರ ಸಡ್ಡು ಬಿಟ್ಟು ಸರಿಲಾರ್ದಂಗ ಆಗ್ಬಿಟ್ಟೈತಿ ನನಗ. ಆಕಿ ಏನಾರ ನನಗ ಸಿಕ್ಕಳಂದ್ರ ಸುತ್ತೆಲ್ಲ ತಗಡ್ ಬಡದು ಮ್ಯಾಗಿನ ತಗಡ ಹಾರಿಸ್ಬೇಕಂತೇಳಿ ವಿಚಾರ ಮಾಡೀನಿ. ಅಕ್ಕಿ ನನಗ ಸಿಗುತ್ತನ ಈ ತಗಡ ಬಿಟ್ಟು ನಾ ಸರಿಯಂಗಿಲ್ಲ. ಆ ಬಂಗ್ಲೆದಾಗ ಬೇಕಂದ್ರ ನೀ ಒಬ್ಬನ ಮಕ್ಕೋ ಹೋಗಲ್ಲಿ.
ಯಾರು ಆ ಚೆಲುವಿ? ಊರ ಅಳಗಾಲ ಇಟ್ಟು ಬಂದಾಳೆ ಅಪ್ಪ. ಆಕಿ ಸಂಬಂಧ ತಲೆ ಕೆಡಿಸ್ಕೊಂಡು ಈ ನಮನಿ ಆಗಿ ನಿಂತೀಯ, ಎಲ್ಲಿಗೆ ಬಂತಪ್ಪ ನಿನ್ನ ಹಣೆ ಬರ ಅಂತಿನ್ನ. ಯಪ್ಪ, ಇದ್ದ ಗಂಡನ್ನ ಇಕ್ಕರಿಸಿ ಕುಂತಾಳ, ಇನ್ನು ನಿನ್ನ ಬಿಡ್ತಾಳ ಯಪ್ಪ? ಕಾಯಂ ನೋಡ್ತೀನೋ ಯಪ್ಪ, ಆಕಿ ಮನಿಗೆ ಪಾಳೆನ ಇರ್ತದ ಮಂದಿದು. ನಿಂದ ಯಾವಾಗ ಪಾಳೆ ಬರ್ಬೇಕು? ಮತ್ತೆ ನೋಡು, ನೀನು ಕೋಪನ್ ಕಾಯ್ಕೊಂತನ ಅಲ್ಲಿ ಕುಂದ್ರಬಾರ್ದು. ನಂದ್ ಯಾವಾಗ ಬರ್ತದ, ನಂದ್ ಯಾವಾಗ ಬರ್ತದ ಪಾಳೆ ಅಂತೇಳಿ. ಯಾಕಾರ ಹಾಳಾಗಕತ್ತೀವ ನನ್ನ ತಂದೆ? ನಿನಗೇನಾಗ್ಯದ ನನಗೆ ಹೇಳು. ಬೇಕಂದ್ರೆ ಬ್ಯಾರೆ ಬೇಕಂದ್ರೆ ತರಿಸಿ ವ್ಯವಸ್ಥೆ ಮಾಡ್ತೀನಿ.
ತಪ್ಪು ತಿಳ್ಕೊಂಡಿ ಓ ಮಲ್ಯ, ನೀ ತಪ್ಪು ತಿಳ್ಕೊಂಡಿ. ಅಕ್ಕಿದು ಬಡ್ಡಿ ವ್ಯವಹಾರ ಐತಿ. ದಿನ 10 ಮಂದಿ ರೊಕ್ಕ ಕೊಡಾಕ ಬರ್ತಾರ, ದಿನ 10 ಮಂದಿ ರೊಕ್ಕ ಒಯ್ಲಾಕ ಬರ್ತಾರ. ಅಟ್ಟ ತಪ್ಪು ತಿಳ್ಕೊತಾರ. ಎಲ್ಲೇ ಹಿಂದಿಲ್ ನಾಳೆ ಬಂಗ್ಲೆದ ಗೌಡ ಜಾಗಕ್ಕೆ ಅಕ್ಕಿನ ಮ್ಯಾಲ ಇನ್ನೊಂದ್ಸಲ ಇಂಥದ್ ಮಾತಾಡ್ಲಾಕ್ ಹೋಗ್ಬೇಡ. ಏನ್ ಬ್ಯಾರೆ ತಂದು ಕೊಡ್ತಿಲಿ? ಎಷ್ಟು ನೋಡಿದ್ರು ಜಿಮ್ಕ ಒಲ್ ಅನ್ಸಾಕತ್ತದ, ಈಕಿನ ಬೇಕ ಅನ್ಸಾಕತ್ತೈತ್ ನನಗ. ಇದಕ್ ನಿನ್ ಹೆಲ್ಪ್ ಬೇಕ ನನಗ. ಇಷ್ಟು ದಿನ ಹೆಂಗ ನಿಯತ್ಲೆ ದುಡ್ದಿಲ್ಲ, ಇನ್ನು ಮುಂದನು ಹಂಗ ನಿಯತ್ಲೆ ಈ ಕೆಲಸ ಮಾಡ್ಬೇಕು ನೀ.
ಎಷ್ಟು ಹೇಳಿದೆ ಅಂದ್ರೆ ನಾ ಬಿಡ್ತೀನಿ ಯಪ್ಪ ಯಪ್ಪ ಯಪ್ಪ, ನೀ ಅದ್ರ ಚಿಂತೆನೆ ಮಾಡ್ಬೇಡ. ಇಂಥದ್ರ ಬಗ್ಗೆ ನಂದು ಬಹಳ ಎತ್ತಿದ ಕೈ. ನೀವ್ ಅಲ್ಲಿ ಅಂದ್ರು ನಾ ಬಿಡಂಗಿಲ್ಲ ಅಕ್ಕಿನ್ನ.
ಎದಕ್ಕ?
ಅಲ್ಲಪ್ಪ, ಸುದ್ದಿ ಮಾಡಿ ನಿನ್ನ ಹತ್ರ ಕರ್ಕೊಂಡು ಬರಾಕ.
ಹಾ, ಆದ್ರೂ ಒಂದು ಡೌಟ್ ಐತ್ಲಿ ನನಗ.
ಹ್ಮ್. ಏನಪ್ಪ?
ಅಕ್ಕಿನೂ ಒಂದ್ ಆಳ್ ಇಟ್ಕೊಂಡಾಳ.
ಹ್ಮ್.
ಆ ಮಗ ಏನಾರ ಕಡ್ಡಿ ಆಡಿಸಿದ್ದಾನ, ಆ ಮಗನ ನೀ ಬುಟ್ಟ್ಯಾಗ ಹಾಕೋಬೇಕು.
ಯಪ್ಪ, ಎಂತಿಂತವ ಬುಟ್ಟ್ಯಾಗ ಹಾಕೊಂಡು ಹೊರಗೆ ಚೆಲ್ಲಿದ ಮಗನ.
ಹಾ, ಈ ಶಾನೆತನ ಬೇಕನ ಅವನ.
ಹ್ಮ್, ಅದನ್ ಬಿಡ್ತೀನಿ ಏನಪ್ಪ, ನನ್ನ ಮಗನ ಒಪ್ಸೋದು ಏಟತ್ತ.
ಈಗ ಸದ್ದ ನೀ ಅಲ್ಲೇ ಹೋಗ್ಬೇಕೀಗ.
ಅಲ್ಲಿ
ಅಕ್ಕಿ ಮನಿಗ್ ಹೋಗ. ನಿನ್ನ ಸಂಬಂಧ ನಮ್ಮ ಸಾವ್ಕಾರ ತಲಿ ಕೆಟ್ಟ ಪತ್ರ ಸಡ್ಡದಾಗ ನಿಂತಾನ. ಅವನ್ ಏನಾರ ಮಾಡಿ ಆ ಸಡ್ಡನ್ಯಾಗ ಹೊರಗ ತರಬಾ ಅಕ್ಕಿಗೆ ಹೇಳ್ಬೇಕು ನೀ.
ಹ್ಮ್, ಯಪ್ಪ, ಕೋಪನ್ ಐತೇನ?
ಓಪನ್ ಎದಕ್ ಬೇಕ್ಲೇ?
ತಾಳೆದ್ದು.
ತಾಳೆ ಬೇಕಾಗಿಲ್ಲ, ಬರೇ ನನ್ನ ಹೆಸರು ಹೇಳ.
ಡೈರೆಕ್ಟ್.
ಸೀದಾ ಒಳಗ ಕರ್ಕೋತಾಳ.
ಹೌದಾ ಯಪ್ಪ?
ಹಾ.
ಆತ್ ಹೇಳಪ್ಪ, ನಿನ್ನ ಹೆಸರು ಹೇಳ್ತೀನಿ.
ಏನ್ ಆಕಿ ಒಬ್ಬಾಕಿನೇ ಸಾವ್ಕಾರ್ತಿ ತಿಳ್ಕೊಂಡಾಳ ಅನ್ನಕ್ಕಿ?
ಹ್ಮ್.
ಏಯ್, ಆಕಿನ 10 ಪಟ್ಟ ಆಸ್ತಿ ಅದ ನಂದು.
ಗೊತ್ತೈತಿಯಪ್ಪ ನನಗ.
ಗೊತ್ತಿದ್ದು ಮಾತಾಡ್ತಿಯಲ್ಲೋ ಚಿಲ್ಲರ್ತನ, ಹೋಗ.
ಆತ್ ಹೇಳಪ್ಪ, ನಾ ವ್ಯವಸ್ಥೆ ಮಾಡ್ತೀನಿ, ನೀ ಚಿಂತೆ ಮಾಡ್ಬೇಡ.
ಒಟ್ಟ ಅಕ್ಕಿ ನನಗ್ ಬೇಕಂದ್ರ
ನೀನು ದೊಡ್ಡದ್ರಾಗ ಕಾಣ್ಬೇಕು ನನಗಿಂತ ಸಣ್ಣದ್ರಾಗ ಕಾಣ್ಬಾರ್ದು.
ಅಕ್ಕಿ ನನಗ ಸಿಗುತನ ಈ ಸಡ್ಡದ ನಾ ಹೊರಗ್ ಬರಲ್ಲ.
ಅಲ್ಲ, ಆತಪ್ಪ.
ಹಾ.
ನೀವು ಒಂದ್ ನಮ್ನಿ ಯಪ್ಪ, ಇನ್ನೊಂದ್ ಕೆಲಸ ಮಾಡ್ಲೇನ?
ಏನು?
ಅವು ಮುಳ್ಳಿನ ಚಪ್ಪಲ್ ಇರ್ತಾವಲ್ಲ, ತಂತೀವ್.
ಯಾಕ, ಆಕಿನ ಕೈಯಾಗ ಕೊಟ್ ನಾನು ಹನ್ಯಾಗ ಹೊಡಸ್ಬೇಕಂತ ಮಾಡಿ ಏನ್?
ಇಲ್ಲಪ್ಪ, ನೀ ಅದ್ರ ಮ್ಯಾಲ ನಿಂತ ಅಂದ್ರ ಕನಿಕರ ಪಡ್ತಾಳ ಅದಕ್ಕ.
ಅಂದ್ರ ಏನ್ ನಾನು ಮಳಿ ಇದ್ದ ಚಪ್ಪಲ್ ಮ್ಯಾಗ ನಿಂದ್ರಿಸಿ ಗಂಟಿ ಬಡಿಯವನ್ ಮಾಡಿ ಏನ್ ನನ್ನ?
ಇಲ್ಲಪ್ಪ, ನೀ ಅದ್ರ ಮ್ಯಾಲ ನಿಂದ್ರು. ದೊಡ್ಡವ್ರ ಹಿಂಗ್ ನಿಂತಾರ ಅಂತೇಳಿ ಸಿಕ್ಕಾಪಟ್ಟಿ ಕಲೆಕ್ಷನ್ ಆಗುತ್ತೆ, ಮನಿ ಮನಿ ಅಡ್ಡಾಡಿ ತರ್ತೀನ ನಾ.
ಅಂದ್ರ ಏನ್ ನಾನು ಪೂರಾ ಹದಗೆಡ್ಸಿ ಹಳ್ಳ ಹಿಡಿಸ್ಬೇಕಂತ ಮಾಡಿ ಏನ್?
ಹಂಗ ಅಲ್ಲಪ್ಪ, ಇದು ಈ ಜಾಗದಾಗ ನಿಂದಿರ್ತೀನಿ ಅಂದ್ಯಲ್ಲ ಅದಕ್ಕ.
ಏನ್ ತಿಳ್ಕೊತಾಳೆ ಆಕಿ?
ಓ ಹೌದಲ್ಲ.
ಇವ ಮಳಿ ಮ್ಯಾಗ ನಿಂತ ಅವನು ಪಿ ಏನ್ ರೊಕ್ಕಕ್ಕೆ ಕಳ್ಸ್ಯಾನಂದ್ರ ನನ್ನ ಬಿಕಾರಿ ಅಂತ ತಿಳ್ಕೊತಾಳ ಆಕಿ.
ಏ ಹೌದು ಹೌದು ಹೌದು, ಗೊತ್ತಾಗಿಲ್ಲಪ್ಪ ನನಗ.
ಆ ಮಳಿ ಮ್ಯಾಗ ನಿಂದ್ರು ಮಂದಿನ ಬ್ಯಾರೆ.
ನೀನ ಬ್ಯಾರೆ ಯಪ್ಪ.
ಹಾ, ತಲೆ ಆಗಿರ್ಲಿ ಒಂದ್ ಸ್ವಲ್ಪ.
ಆತಪ್ಪ.
ಮೊದಲ ಅಕ್ಕಿ ಮನಿಗ್ ಹೋಗ, ನಾನು ಮುಂದೆ ನಿಂದ್ರ ಬೇಡ.
ಯಪ್ಪ, ಒಂದ್ ಜರ ಏನ್ರ ಐತೆ ನಿನ್ನ ಹತ್ರ?
ನೀ ಹೋಗಿ ಬಂದಿಂದ ಯಾವಾರ.
ಹೌದಾ ಯಪ್ಪ?
ಇನ್ನ ಕೆಲಸ ಆಗಿಲ್ಲ, ಕೈ ಹೊಡ್ಲತ್ತಿ ಅಲ್ಲೇ ಹೋಗ.
ಆತ್ ಆತಪ್ಪ.
ಇವ ಹೋಗೋ ಸ್ಪೀಡ್ ನೋಡಿದ್ರ ಇವತ್ತು ನನ್ನ ಕೆಲಸ ಆಗಂಗ ಕಾಣ್ತೈತಿ. ಯಾಕ ನಿಯತ್ತಿನ ಮನುಷ್ಯ ಅವ ಹೆಂಗದ ಅನ್ನೋದು ನನಗ್ ಗೊತ್ತದ. ಸಾವ್ಕಾರ್ತಿ, ಇವತ್ತು ಪತ್ರ ಸಡ್ಡಿಗೆ ನೀ ಬರಬೇಕಿಲ್ಲಿ.
ಎಲ್ಲಿ ಹೋಗ್ಯಾನ ನೀವ? ಓಯ್, ಎಲ್ಲಿ ಹೋಗಿದ್ದೆ?
ಗೊತ್ತಿಲ್ರಿ, ಅರ್ವಿ ತೋಯ್ಸ್ಕೊಂಡ್ ಬಂದ್ ವಾರಸ್ಲತ್ತೀನ್ರಿ.
ನೀ ತೊಯ್ಸ್ಕೊಳಕ್ ಅಲ್ಲೇ ಹೋಗ್ಬೇಕನೆ?
ಬರ್ರಿ ಕುಂದ್ರಿ.
ಸರಿಗೇರಿ ತಂದಿಲ್ಲ ನಿಮ್ ಮುಂದ? ಸೀದಾ ಕುಂಡ್ರ, ಹಂಗೆ ಕೂತಿ.
ಸಾವ್ಕಾರ್ತಿ, ಏನ್ ಹೇಳಿ ನಾನು ಹೈರಾಣ ಆಗ್ಯದ. 3 ದಿವ್ಸ ಆಯ್ತು, ಹೊಟ್ಟೆ ಜೀವ ಚೈನ್ ಇಲ್ಲ. ಅದ್ ನನಗ ಆದಂಗ ನಿಮಗ ಆಗಿತ್ತು, ನೀವು ನನ್ನಾಗೆ ಕುಂದಿರ್ತಿದ್ರಿ.
ಅಯ್ಯೇ, ನಿನಗಾಗ್ಯದ ನನ್ಗೂ ಶಾಪ ಕೊಡ್ತೀಯನ? ನಿನಗೊಳ ಇಟ್ಕೊಂಡಲ್ಲ ನಾನ.
ಯವ್ವ, ನಾನು ಇಟ್ಕೋತ್ ನಿನ್ ತನ ಬಂದಿದ್ ನೆನ್ನ. ಏನೋ ಅರಿವಿ ಅದ, ಒಂದ್ ದಿನನೂ ಬಿಡುದಿಲ್ಲ ಅನ್ನ ಬಂದ್ ಇಲ್ಲಿ ದೊಗ್ಗೀನಿ.
ಹಾ ಹಾ, ಇದ್ನೇ ಮಾಡ್ಕೋತ ಇಲ್ಲೇ ಕುಂಡ್ರವ ಏನ್ ಮುಂದಿನ ಕೆಲ್ಸ ನೋಡ.
ಏನ್ ಮಾತಾಡ್ತೀರಿ ಸಾವ್ಕಾರ್ತಿ ನೀವು? ಮುಂದಿನ ನೀವು ಹೇಳೋದಕ್ಕಿಂತ ಮೊದಲೇ ಮಾಡ್ದವನ. ಇನ್ನ ಏನ್ರಿ ಉಳ್ದಿತ್ತಂದ್ರ ಹೇಳ್ರಿ, ಮುಂದಿಂದು ಮಾಡಿ ಹೋಗ್ತೀನಿ.
ಆತಾತು, ನೀ ಮಾಡದಕ್ಕ ಬೆಂಕಿ ಹಚ್ತು. ಒಂಚೂರ್ ಲೆಕ್ಕ ಪತ್ರ ಕೊಡುದು ತಗೊಳುದು, ಯಾರ್ಯಾರಿಗೆ ಎಲ್ಲೆಲ್ ಕೊಟ್ಟೀನಿ, ಯಾರ್ಯಾರ ನನಗೆ ಎಷ್ಟ್ ಕೊಟ್ಟಾರ, ಅದೆಲ್ಲಾ ನಿನ್ ನೆನ್ಪದೇನ?
ಎಲ್ಲಾದ್ರಿ ಮೆಮರ್ಯಾಗ.
ಜಾಗ ನೋಡಿ ಎಲ್ಲಾ ವಸೂಲಿ ಮಾಡ್ಕೊಂಡ್ ಬಾ ಹೋಗ.
ನಾನು ಮುಂದ್ ಕೊಟ್ಟು ದಟ್ ನೆನಪಿರ್ತಾವ್ರಿ ನನಗ. ನಾ ಇರ್ಲಾರ್ದಕ್ರ ಕೊಟ್ಟದ್ ನಾ ಏನ್ ಮಾಡ್ರಿ?
ಅದು ನನಗ್ ನೆನಪಿರ್ತೈತಿ, ನೀ ಈಗ ಹೊಂಡ.
ಆಯ್ತ್ ಆಯ್ತ್ರಿ, ಹೋಗ್ತೀನಿ. ನನಗ್ ಕೆಣಕ್ಲಕ್ ಹೋಗ್ಬೇಡ. ಮೊದಲೇ ತೆಳಗ್ ಗಂಟಾಗಿ ಸೊಂಟ ಹಿಡ್ದು ನಿನ್ನ ಗಂಟು ಹೊಡೆದಿತ್ತು, ಸುಮ್ಮ ಸರಳ ಸರಿ ಇಲ್ಲಿದು.
ಏ ಮೌಳ, ನೀನು ತಗೊಂಡ್ ಏನ್ ಬೆಂಕಿ ಹಚ್ಚಲಿ?
ಹಾ.
ಸಾವುಕಾರ್ತಿ ಭೇಟಿ ಆಗಾಕ ಬಂದೀನಿ.
ಸಾವ್ಕಾರ್ತ್ಯ?
ಆ ಗಂಟು ಅಂತ ಗಂಟು, ಅಯ್ಯ ನನ್ನ ಗಂಟಿನ ಮೋಳ ಸರಿ.
ಆ ಸಾವ್ಕಾರ್ತ್ಯ, ನೀ ಮಾಡೋದ್ ನೋಡ್, ನನ್ ಟೊಂಕ ಸಳಕ್ ಕಂದಿತ್ತಲ್ಲ, ಸಾವ್ಕಾರ್ತಿ ಅದಾವ ನೋಡು.
ಸರಿ, ನಾನೊಂದು ತೀರ ನೀನೊಂದು ತೀರ, ಚಂದ್ರುಳ್ಳ ಚೆಲುವೆ ನೀನು ಎಲ್ಲಿಗೊಂಟಿ, ಮಾಡ್ಬೇಡ ನೀನು ನನ್ನ ಒಬ್ಬಂಟಿ, ಜೇನು ಬಿಡಿಸಿ ಕೊಡ್ತೀನಿ ಬಾರಿ ತಿನ್ನುವಂತೀನಿ.
ಸಳಕ್ ಪಳಕ್ ಅದ ಏನಿದು?
ಸೌಕಾನ್ ಚೀಲ ಇಲ್ಲಿ ಬಂದದ್ಲ, ಏನ್ ಕಂಬಿದ್ದಿರ್ಬೇಕ್ ಇದಕ್ಕ? ಒಂದಲ್ಲ ಒಂದಿನ ಇಲ್ಲಿ ಬಂದ್ ಡೊಗ್ಗಬೇಕು. ಆಯ್, ಏನ್ ಹಿಂಗ್ ಬಂದಿದಿ? ಏನ್ ಕೆಲ್ಸ ಇತ್ತು? ಅಯ್ಯ, ಇದ್ರ ಬಾಯ ಮಣ್ಬೀಳಿ, ಇದು ಕೇಳಿಸ್ತದ ಇಲ್ಲ? ಆಯ್,
ಕೆಲಸ ಅಂದ್ಯ ಯವ್ವ, ಕೆಲಸ ಇರ್ಲಾರ್ದ ಎಂದು ನಾವೆಲ್ಲಾರ ಮನಿಗೂ ಹೋಗಂಗಿಲ್ಲ. ನಿನ್ನ ಮನಿಗೆ ಯಾಕೆ ಬಂದಿನಿ ಗೊತ್ತನು? ಗೌಡ ಅದನಲ್ಲ, ನಾನು ಕಳಶಾನ.
ಎದಕ್ಕ?
ನಿನಗ ಭೇಟಿಯಾಗಿ ಏನಂತಾಳ ಕೇಳಿ ಬಾ ಅಂದ.
ಹಾ. ಕೆಲಸ ಇತ್ತ? ಏನ್ ವ್ಯವಹಾರ ಇತ್ತನ? ಗೌಡ ರೊಗ್ಗಿಗ್ ಬೇಕಾಗ್ಯಾವನ?
ಅಯ್ಯ, ಏನ ನಿನ್ನ ಬಿಕ್ಕೊಂಡು ಬೇಳಿ, ನಮ್ಮ ಸಾಹುಕಾರಿಗೆ ಏನು ಕಡಿಮೆ ಆಗ್ಯದ? ಕಸ ಹೊಡೆದ್ರ ಕಾಟದ ಬುಡಕ ಲಕ್ಷ ಗಟ್ಲೆ ಇದ್ದಿರ್ತದ. ಅಣಿಕೆ ಹಾಕಿ ನೋಡಿ ಎಷ್ಟು ರೊಕ್ಕ ಐತೆ ಅಂತೇಳಿ. ಅವ ಮಕ್ಕೋಬೇಕಾದ್ರ ಪಲ್ಲಂಗದ ಮೇಲೆ ಬುಡಕ ಇಟ್ಟಿರ್ತಾನ ನೋಟಿನ ಪ್ಯಾಂಟ್ಗಳು. ರಗಡ ಐತೆ ಅವ್ವ, ತುಂಬಿ ತುಳುಕಾಕತ್ತದ.
ತುಂಬಿ ತುಳ್ಕಾತ್ರ ಅಲ್ಲೇ ಚೆಲ್ಬೇಕು, ಇಲ್ಯಾಕ ಬಂದಿದಿ ಚೆಲ್ಲಾಕ?
ಅದ ಒಂದ ತ್ರಾಸವ, ಅದ ಒಂದ ತ್ರಾಸು. ಚೊಲ್ಲಾಕ ಜಾಗ ಇರ್ಲಾರ್ದಕ್ಕ ಇಲ್ಲಿ ಬಂದೀವಿ.
ಅಂದ್ರ ಏನ್ ನಿನ್ ಮಾತಿನ ಅರ್ಥ?
ಮಾತಿನ ಅರ್ಥ ಅನ್ನಕ್ ಏನೈತೆ ಅವ್ವ, ನೀ ಏನ್ ಸಣ್ಣಕ್ಯ ತಿಳಿಸಿ ಹೇಳಂಗೈತೆ ಯವ್ವ. ನಮ್ಮ ಗೌಡ ನಿನ್ ಮ್ಯಾಲೆ ಮನಸ್ಸು ಮಾಡ್ಯಾನ. ದೊಡ್ಡ ಬಿಲ್ಡಿಂಗ್ ಬಿಟ್ಟು ಪತ್ರ ಶೆಡ್ನ್ಯಾಗ ನಿಂತಾನ ನಿನ್ ಚಿಂತ್ಯಾಗ. ಏನಾರ ಮಾಡಿ ಆ ಪತ್ರ ಶೆಡ್ನ್ಯಾಂದ ಹೊರಗೆ ತೆಗಿಯವ್ವ, ನಿನಗ ಪುಣ್ಯ ಬರುತ್ತಾ?
ಇಂತ ಹಲ್ಕಟ್ಗಿರಿ ಮಾಡ್ಲಕ್ಕ ನಾಚಿಕೆ ಬರುದಿಲ್ಲ ನಿನಗ? ನೀ ಬಂದಿದಿ ಜರ್ ಕರ್ತ ನಿಮ್ ಸಾವ್ಕಾರ ಏನ್ರೆ ಬಂದಿದ ತಿಳಿ ಅವನ ಅಡ್ಡ ಕೆಡವಿ ಬಾಯಾಗ ಇಡ್ತಿದ್ನಿ.
ಏನ್ ಇಡ್ತಿದಿ ಅಂತದ್ ಏನೈತಿ ನಿನ್ನ ಹತ್ರ?
ಏನೈತ? ಒಂದಲ್ಲ ಯಾಡ್ಡವ.
ಏನವ್ವ?
ಜೋಡಿ ಚಪ್ಪಲ.
ಯವ್ವ, ಏನವ್ವ, ಚಲೋ ಮಾತು ಹೇಳಕ್ ಬಂದ್ರೆ ಯಾ ನಮ್ನಿ ಚಪ್ಪಲ್ ಅಂತಿದ್ಯಾ? ನೀನ ಬಿಕ್ಕೊಂಡು ಬೀಳ್ಲಿ.
ಇದೇ ಬಂದಿದಿ ನನ್ ಮನೆಗೆ, ಇನ್ನೊಂದ್ಸಲಿ ಬಂದಿ ನೋಡ್ ನೀನ್.
ಅಯ್ಯ, ನೀನು ಹೋಗುದು ಬಂದು ಒಗ್ಗಿ ಉಂಡ್ಲಿ, ಉಡದಾರ್ದಾಗ ಉಪ್ಪು ಕಡ್ಲಿ, ಅಜ್ಜಾಗ ಸಜ್ಜಿ ಬಿತ್ತಲಿ, ಏನ ಒಂದ್ ಜನ ಖಾಲಿ ಅದಾಳೆ ಹೆಣ್ಮಗಳು ಅಂತೇಳಿ ಹೇಳಾಕ ಬಂದ್ರ ಯಾ ನಮ್ನಿ ವರ್ಷ ಒಗದಂಗ ಮಾಡ್ತ್ಯಾ ನನ್ನ?
ನಡೆ.
ಸುಮ್ಮ ಎಮ್ಮಿ ಹಿಂಡ್ಲಾಕ ಬಂದದ ಹಿಂಡ್ಕೋ. ಎಂತಿಂತವ್ರು ಬಂದಿದ್ರು ಒಲ್ಲೆ ಅಂತಾನವ. ಖುಷ್ಬು ಅವ್ರ ಅವ್ವನ್ ಕರ್ಕೊಂಡು ಬಂದಿದ್ಲು. ಹಾಗೆ ಅಮ್ಮ ಬೈಟ ಕ್ಯಾ ಕಾಮ ಹೈ ಮೇರೆ ಪಾಸ್ ಅಂತ ಹೇಳಿ ನಾ ಅಂದ್ಯ. ಅದಕ್ಕೆ ಆಕಿ ಏನಂದ್ಲು, ಅರೆ ಬೇಟಾ ತುಮಾರ ಸುಂದರ್ ಮುಸುಡಿ ದೇಖರ್ ಬನಾ ಲಿಯೋ ಅಂತ ಓ ಬೋಲೆ.
ಅದಕ್ಕೆ ನಿಮ್ ಸಾವ್ಕಾರ ಏನಂದ?
ಗಾಡಿ ರಿಪೇರಿ ತಾಕತ್ತು ಇಲ್ಲ ಅಂತ ಕಳಿಸಿದ.
ಗಾಡಿ ರಿಪೇರಿ ಇದ್ರ ಚಲೋ ಗ್ಯಾರೇಜ್ ಹಾಕತ್ ಹೇಳ. ನಡಿ ಇಲ್ಲಿದೆ.
ಓತೀನಿ ಹೇಳು ಯವ್ವ, ಓತೀನಿ ಹೇಳು. ನೋಡಿ ಯವ್ವ, ಕಳ್ಕೊಬೇಡ, ಸಿಗುದು ನಿಂದು ದೊಡ್ಡ ಪುಣ್ಯ. ನೀ ಎಲ್ಲ ತಿಳ್ಕೊಂಡಿರ್ಬೇಕು, ನಾನಾ ಭಾರಿ ಅದೀನಿ, ನಾನಾ ಭಾರಿ ಅದೀನಿ ಅಂತ. ಅವೇನ್ ಹಗರಲ್ಲ ಗೌಡ, ನಿನ್ ಮೂರ್ ಪಟ್ಟು ಅದನವ. ನಾ ಹೇಳುದನ್ನು ಕೇಳ್ಕೊಬೇಡ, ಚಲೋತ್ನಾಗಿ ನೋಡ್ಕೋ ಯವ್ವ. ಅವನೇನಾರ ನೀನು ಕರ್ಕೊಂಡು ಕುಂತಿ ಅಂದ್ರ ಯವ್ವ, ಮಂದಿನ ಬರ್ತಾರ ಬೇ ನಿನ್ನ ಹತ್ರ ರೊಕ್ಕ ಇಸ್ಕೊಳಾಕ. ಸರಳ ಬಡ್ಡಿ ವ್ಯವಹಾರ ಆಗುತ್ತವ, ಕಟ್ಕೋ ಅವನ್ನ.
ಯಾರಿಗೆ ರೊಕ್ಕದ ಆಸೆ ತೋರ್ಸಾತಿದಿ ನೀನ? ನನ್ ಹತ್ರನು ರೊಕ್ಕ ಐತಿ, ನಡಿ ನಡಿ.
ನೋಡು ಸಾವುಕಾರ್ತಿ, ಬಾಳ ಸೊಕ್ಕೆಲೆ ಮೆರಿಬೇಡ. ಅವ ಬಾಳ ದಿನ ಆತು ನಿನ್ ಮ್ಯಾಲೆ ಕಣ್ಣಿಟ್ಟು. ನೋಡು, ಹೆಚ್ಚು ಕಮ್ಮು ನಾಳೆ ಏನಾರ ಆತಂದ್ರ ನಾ ಜವಾಬ್ದಾರಿ ಅಲ್ಲವ.
ನನ್ನ ಆಳ ಮಗ ಮಲ್ಯ ಹೋಗಿ 3 ತಾಸಾಯ್ತು, ಇನ್ನ ಬರವಲ್ಲ. ನನಗನಸ್ತದ ಇವ ಬಹಳ ಕದ್ದಿ ಕಡದ ಅಕ್ಕಿನ ಕರ್ಕೊಂಡ ಬರ್ಲಾತಿರ್ಬೇಕಂತ ಅನಸ್ತದ. ಅವನ ಮ್ಯಾಗ ವಿಶ್ವಾಸ ಇದ್ದಲ್ಲೇ ಅವನ ಅಲ್ಲಿ ಕಳ್ಸಿದ್ನ, ಇಲ್ಲ ಅಂದ್ರ ನಾನು ಹೋಗಿ ಕರ್ಕೊಂಡ್ ಬರ್ತಿದ್ದೆ. ಇದೆಟ್ರ ಕೆಲಸ ನನಗ. ಯಾ ನಮೂನಿ ಸ್ಪೀಡ್ ಬರಾಕತ್ತ ನೀವ? ಅಕ್ಕಿ ಎಲ್ಲಿದಾಳ ಚೆಲಿವಿ? ಏ ಇವನವನು ಒಬ್ಬನ ಬರಾಕತ್ತಾನ ಲೇವ? ಏನಾರ ಹಿಂದಿಂದ ಬರ್ತಾನ ಅಂದಿರ್ಬೇಕು, ಅದಕ್ಕೆ ಇವ ಒಬ್ಬನ ಬರ್ಲಾತಿರ್ಬೇಕು. ಈ ನಮನಿ ಇದ್ರಾಗ ಏನೋ ಒಟಾಸ್ಕೋತ ಬರಾಕತ್ತಾನಲ್ಲ ಇವ. ಬಾ ಮಗನ.
ಮಾಡಬಾರ್ದ್ರಿ, ಯಾವತ್ತೂ ಇಂಥ ಕೆಲಸ ಮಾಡಬಾರ್ದು. ಈ ಗೌಡನ ಸಂಬಂಧ ನಾವು ಬಾಯಾಗ ಕಾಲ್ ಮರಿ ಹಿಡಿಸ್ಕೋಬೇಕು. ಅಯ್ಯಯ್ಯ, ಆಕಿದ ಏಟಾರ ಸೊಕ್ಕ ಆಯ್ತು ನೋಡ, ಏನೋ ಇರ್ಲಿ ಅಂತ ಹೇಳಿ ಕರ್ಯಾಕ್ ಹೋದ್ರ ಯಾ ನಮೂನಿ ಮಾತಾಡ್ತಾಳಕಿ.
ಯಾಕಲೇ ಮಲ್ಯ ಒಬ್ಬನ ಬಂದಿಲ್ಲ, ಅಕ್ಕಿ ಎಲ್ಲಿದಾಳ? ವಾದ ಕೆಲಸ ಏನಾಯ್ತು?
ಅಯ್ಯ, ಏನಾಗತ್ತ ವಾದ ಕೆಲಸ? ಏನ ಹುಚ್ಚಗೌಡ, ಯಾರನ್ನಾರ ಕಾಲ್ ಮರ್ಲೆ ಹೊಡ್ಸಾವ್ನಿ.
ಯಾಕಲೇ ಏನ್ರಿ ಅಂದಾಳನ್ನ?
ಮತ್ತೇನ, ನಾ ಇಲ್ಲಿವರೆಗೂ ಎಲ್ಲೆಲ್ಲಿ ತಿರುಗಾಡಿನಿ, ಎಲ್ಲಾ ಕಡೆ ಕೆಲಸ ಆಗ್ಯಾವ, ನಿಂದ ಆಗಿಲ್ಲ. ಏನೇನ್ ಅಂದ್ಲಕ್ಕಿ ಗೊತ್ತದನು?
ಏನಂದಾಳ?
ಅವನ್ ದಿಮಾಕ್ನ ಬಾಳ ಆಗ್ಯದ ಗೌಡಂದು. ನಾನ್ ಏನಂತ ತಿಳ್ದಾನವ, ಇಬ್ಬರನ್ನ ಕೆಡಿವಿ ಹಾಕಿ ಬಾಯಾಗ ಇಡ್ತಾಳಂತ ಚಪ್ಪಲು.
ಏನದ? ಏ ಹಿಂಗ್ರೆ ಹೇಳು ಮರ, ಚಪ್ಪಲ್ ಇಡ್ತಾಳತ್ತ?
ಹ್ಮ್ ಹ್ಮ್
ಏನ ಪುಕ್ಲದಿಲ್ಲ ನೀ? ಆ ಚೆಲುವಿ ಸಂಬಂಧ ನನ್ನ ಬಾಳೆ ಚಿಪ್ಪಾಟೆ ಆದ್ರೂ ಚಿಂತಿಲ್ಲ, ಬರೇ ಅಕ್ಕಿನ ಬಿಡಂಗಿಲ್ಲ.
ಹ್ಮ್. ನಿಂದ ಚಿಪಾಟಿ ಆಗ್ಲಿ, ನಾ ಚಿಪಾಟಿ ಆಗಿ ಬೀಳ್ತಿದ್ನಲ್ಲ ನಿನ್ನ.
ಏ ನಿನ್ನ ಚಿಪ್ಪಾಟೆ ಆಗ್ಲಕ್ಕ ಬಿಡಂಗೂ ಇಲ್ಲ. ಅಕ್ಕಿ ಏನ್ ನಿನ್ನ ಬಾಯಾಗ ಇಡ್ತಾನಂದಳ, ಅದನ್ನು ಸರಿಸಿ ನಾನು ಇಟ್ಕೋತಾನ, ನಿನ್ನ ಬಾಯಾಗ ಇಡ್ಲಾಕು ಬಿಡುದಿಲ್ಲ.
ಹಾ. ಅಯ್ಯಯ್ಯೋ ಗೌಡ, ಏನ್ ಮೆರಿತೀಯಪ್ಪ ನೀನು.
ನೀನ್ ಕೈಲಿ ಆಗ್ಲಿಲ್ಲ ಕೆಲಸ, ಸರಿ ನಾನ ಹೊಕ್ಕನಲ್ಲಿ.
ಹೋಗು, ನೀನೊಂದಿಟ್ಟು ಇಡಿಸ್ಕೊಂಡು ಬಾ.
ಯಾರು ಒಬ್ಬನ ಹೊಕ್ಕನನ್ನ?
ಹ್ಮ್.
ಬಾ, ಹೆಚ್ಚಾಕಮ್ಮ ಇನ್ನೊಂದ್ ಎರಡು ತಂದ್ರ ಯಾರು ಇಟ್ಕೊಳ್ಳೋರು? ನೀ ಇಟ್ಕೊಳಕತ್ತಿ ಬಾ.
ವಾಲೆಯಪ್ಪ, ಮಂದಿ ಇಟ್ಕೊಂಡ್ ಇಟ್ಕೊಂಡ ರಗಡ ಆಗ್ಯದ.
ಸೋಮ ಬಾ.
ನಡಿ, ಕೈ ಬಿಡು.
ಸಾವ್ಕಾರ್ತಿ, ಓ ಸಾವ್ಕಾರ್ತಿ,
ಏನಾಯ್ತ್ ಹೋಗ್ ಕೆಲ್ಸ?
ಹೋದ ಕೆಲಸ ಎಲ್ಲ ಸುದ್ದ ಆಯ್ತ್ರಿ. ಆ ಇದು ರೀ, ಸಾವ್ಕಾರನ ಚೀಲ ಬಂದಿತ್ತಲ್ರಿ, ಸುರು ಹೋಯ್ತ ತುಂಬ್ಕೊಂಡ್ ಹೋಯ್ತ.
ಆ ಅವ ಸಾವ್ಕಾರ ನನ್ ಇಟ್ಕೋತಾನಂತ.
ನಿಮಗ್ ಇಟ್ಕೋತಾನತ್ರಿ ಅವ? ಊರಿಗೆ ಸಾವ್ಕಾರ್ತಿ ಬೇಡ, ನೀವು ಅಲ್ಲಿ ಹೋದ್ರ ನಮ್ ಮರ್ಯಾದೆ ಏನು, ನೀವೇ ಅವನ್ ಇಟ್ಕೋರಿ.
ಅಂದ್ರ
ಜೀತ ರೀ ಜೀತ.
ಅವನೇ ರಗಡ್ ಶ್ರೀಮಂತ ಅದಾನ, ಅವನಿಗೇನ್ ಕಮ್ಮಾಗೈತಿ? ನನ್ ಹಂದ ಕಮ್ಯಾಕ್ ಜೀತಕ್ಕಿರ್ತಾನ?
ಬೇಕಾದಂತ ಶ್ರೀಮಂತರಿಲ್ಲವ, ಇದ್ರ ಮುಂದ ಪೂಜಿ ಪುಂಗಿನೇ. ಯವ್ವ ರೆಡಿಯಾಗಿ ಬಂದಾನ, ಜೀತಿಗೆ ಬಂದಂಗ ಕಾಣಿಸ್ತಾನ ನೋಡಲ್ಲಿ ಹೆಂಗ್ ಬರ್ಲತ್ತಾರ ಇಬ್ರು.
ಬರ್ಲಿ ಬರ್ಲಿ, ಇವನ್ ನಾ ಇಟ್ಕೊಳ್ಳಿಲ್ಲ ಅಂದ್ರ ನನ್ ಹೆಸರು ಚಲ್ವಿನೇ ಅಲ್ಲ, ಚಲ್ವಿನೇ ಅಲ್ಲ.
ಏ ಮಲ್ಯ, ಅಕ್ಕಿನ ನೀನ ಒದರ್ತೇವ ನಾನ ಒದರ್ಲೇವ?
ಹಾ, ತಿಂಡಿ ಇದ್ರ ನೀನ ಹೋದ್ರು.
ಏಯ್ ಚಲ್ವಿ, ತೆಳಗ ಬಾ ತೆಳಗ.
ನಿನಗ ಬೇಕಾದ್ರ ನೀನೇ ಮ್ಯಾಲ್ ಏರಿ ಬಾ.
ಸಾವ್ಕಾರ ಆಕಿಗೆ ತೆಳಗ ಗಾಂವ್ ಆಗಂಗ್ ಕಾಣಂಗಿಲ್ಲ, ಮ್ಯಾಗ ಬಾ ಅಂತಳ, ಮ್ಯಾಗ ಗಾಂವ್ ಆಗುತ್ತ, ಏರ್ ನಡಿ.
ಯಾರನ್ನ ಚಪ್ಪಲಿ ಬಡಸ್ಲಾಕ್ ಬಂದೀನಿ?
ಹ್ಮ್, ಮತ್ತೆ ಕರ್ದಾಳ ಅಂದ್ರ ಬಿಡ್ತಾರನು?
ಬಾ ನನ್ನ ಹೊಕ್ಕೇನ ಏರಿ ಸುಮ್ಕೊಂಡ್ರ. ಏ ಚಲ್ವಿ, ಒಂದು ಸ್ವಲ್ಪ ಮಾತಾಡೋದದ, ನೀನ ತೆಳಗ ಬಾ ಇಲ್ಲಿ. ಅಕಸ್ಮಾತ್ ನೀ ಅಟ್ಟು ಮೀರಿ ಬಾಳ ಜುಲ್ಮಿ ಮಾಡ್ಲತ್ತೆ ಅಂದ್ರ ನಿರ್ವಾಣ ಇಲ್ಲ, ಏರ್ಬೇಕಾಕೈತಿ.
ಹ್ಞೂ, ಆಟ ಮೊದಲ ಮಾತಾಡಿದ್ರು ಇಟ್ಟೆಲ್ಲಿ ರಗಳೆ ಆಗ್ತಿತ್ತು.
ಹಾ, ಆದ್ರೂ ಒಂದು ಪದ್ಧತಿಲೆ ಕರ್ಯಾಕತ್ತೀನಿ.
ಏನ್ ಪದ್ಧತಿ? ಯಾವಾಗ್ಲೂ ಹೆಣ್ಮಕ್ಳಿಂದನ ಇರ್ಬೇಕು ನಾವು. ಅವ್ರು ಸೋಲಂಗಿಲ್ಲ, ನಾವ ಸೋಲುದು.
ಫಸ್ಟಿಗೆ ಸೋತ್ರ ಹೆಂಗು? ಸುಮ್ಕೊಂಡ್ರ ಜರ, ನಾ ಏನ್ ಅಕ್ಕಿಗಿಂತ ಕಡಿಮೆ ಇದೆ ನಾನು?
ಹ್ಞೂ ಆತಾಳು, ನಿಂದ ನೀ ಮೆರವಣಿಗೆ ಮಾಡ್ಕೋ.
ಹಾ, ಏಯ್ ಸುಮ್ಮ ತೆಳಗ ಬಾ, ಸರಳ ಹೇಳದ. ಆಮ್ಯಾಗ ಬೇಕಂದ್ರೆ ಇಬ್ರು ಕೂಡ ಮ್ಯಾಗೇರಿ ಹೋಗುನತ್ತ.
ಸಾವುಕಾರ್ತಿ, ಇವ್ರ ತಿಂಡಿನ ಭಾಳ ಇದ್ದಂಗ ಅದ. ನಾವೇ ಆ ಹೆಜ್ಜೆ ತೆಳಗ್ ಹೋಗೋಣ ನಡ್ರಿ, ಬರ್ರಿ ನೀವು.
ಏನ್ ನಿನ್ ತಿಂಡಿ?
ಏಯ್ ಚಲ್ವಿ, ನನ್ನ ತಿಂಡಿ ಬಗ್ಗೆ ಮಾತಾಡ್ಲಕ್ ಹೋಗ್ಬೇಡ. ತಿಂಡಿ ಹುಟ್ಟಿದ್ದ ನಂದಿಂದ, ಅದನ್ನ ಆಮ್ಯಾಗ ಮಾತಾಡೋಣತ್ತ.
ನಿನ್ ತಿಂಡಿ ನಿನ್ ಬಲ್ ಇರಲಕ್ಕ ಬಂದ್ ವಿಷಯ ಹೇಳ.
ಹೇಳಕ್ ಏನೈತಿ, ಆಲ್ರೆಡಿ ಅವ ಬಂದ ಎಲ್ಲ ಮುಗಿಸಿ ಹೋಗ್ಯಾನ, ಇನ್ನೊಂದ್ ಸ್ವಲ್ಪ ಉಳ್ದೈತ ಅಂತ ಹೇಳ್ದ. ಆ ವಿಷಯ ಹೇಳಕ್ ನಾ ಬಂದಿನಿ. ಏನ್ ತಿಂಡಿ ಪಂಡಿ ಮಾತಾಡ್ತಾಳ ನನಗ. ಏ ಚಲ್ವಿ, ನೇರವಾಗಿ ವಿಷಯಕ್ಕೆ ಬಂದ್ ಬಿಡ್ತೀನಿ. ನಿನ್ನ ಮ್ಯಾಲ ಮನಸ್ಸಾಗ್ಯದ, ನೀನಾಗಿ ನೀನ ಒಲದ್ ಬಂದ್ರ ಬಾಳ ಚಲೋ, ಇಲ್ಲ ಅಂದ್ರೆ ಎತ್ಕೊಂಡ್ ಹೋಗ್ಬೇಕಾಗ್ತದ. ಅದಕ್ಕ ಅವಕಾಶ ಮಾಡಿ ಕೊಡ್ಬೇಡ.
ಹ್ಞೂ,
ರೊಕ್ಕ
ನಮ್ಮ ಸಾವ್ಕಾರ ಬಾಳ ಬೆರಿಕಿ.
ಇಲ್ಲ, ನೀನ ಮಾತಾಡ. ಇಲ್ಲ, ಮಾತಾಡಿ ಕರ್ಕೊಂಡ್ ನಡಿ ನೀನೇ.
ಇಲ್ಲ ಸರ್, ಹೇಳ್ತೀನಿ, ಸಾವ್ಕಾರ ಬಾಳ ಬೆರಿಕಿ, ರೇಪ್ ಕೇಸ್ಗಳು ಬಾಳ ಅದಾವನು.
ಹೇಳ, ಇನ್ನೊಂದಿಟ್ಟು ಏನ್ರ ಇದ್ರೆ ಹೇಳ. ಸುಮ್ನಿಂದ್ರ.
ನೋಡ್ ಚಲುವಿ, ರೊಕ್ಕ ರೂಪಾಯಿ ಬಾಳ ಐತತ್ತ ಸೊಕ್ಕಿಲೆ ಮರ್ಯಾಕ ಹೋಗ್ಬೇಡ. ಹಿಂಗ ಸೊಕ್ಕತನ ಮಾಡಿ ಇದ್ದ ಗಂಡನ ಬಾಯಾಗ ಮಣ್ಣು ಹಾಕಿ ಕೊಂದ್ ಹಾಕಿ ಅದನ.
ನನ್ ಗಂಡ ಸೊಕ್ಕಿನಿಂದ ಸತ್ತಿಲ್ಲ, ಹಾಸಿಗೆ ಪಂತೆ ಹೇಳನ ಎದಿ ಹೊಡ್ಕೊಂಡ್ ಸತ್ತಾನ.
ಹೌದ್ರಿ ಸೌದ್ರಿ ಸಾವ್ಕಾರ, ಎದಿ ಹೊಡ್ಕೊಂಡ್ ಸತ್ತಾನ್ರಿ ನಮ್ ಸಾವ್ಕಾರ.
ಅಲ್ಲೇ ಹಾಸಿಗೆ ಪಂತಿ ಅಂದ್ರೆ ಏನ್ಲೇ?
ಯಾಕ ನಿನಗ್ ಗೊತ್ತಿಲ್ಲನು?
ನಾ ಮಾಡೇ ಇಲ್ಲ ಅದನ್ನ.
ಅದಕ್ಕ ತಗಡಿನ ಶೆಡ್ನ್ಯಾಗ ಉಳ್ದಿದ್ದಿ.
ಇಲ್ಲೋ, ನನಗೇನ್ ಗೊತ್ತದ? ಏನ್ ಕಾಮನ್ ಆದ್ರ ಮಾಡ್ತಾರ ಏನ?
ಕಾಮ್ ಅಯ್ಯೋ ನನ್ನ ಶಿವನ, ನಡಿ 2 ದಿನ ಎಲ್ಲಾರ.
ಏ ಹೋಲ್ ಬಿಡು ಮರ, ಅವ್ರ ಪಂತೆ ಅವ್ರ ಸಂಗಾಟ ಇರ್ತಾವ, ನಮಗೇನ್ ಮಾಡೋದು?
ಹ್ಮ್ ನಮ್ಮದೇನೈತಿ ಅದು ಬಳ್ಕೋ.
ಹಾ, ಏನ್ರ ದೊಡ್ಡ ಪಂತೆ ಹೇಳಿರ್ಬೇಕು. ಹಾ ಹಾ, ಅವ ಹೆಂಗ್ ಯಾಕೆ ಸಾಯ್ಲಕ್ ಬಿಡು, ಆ ವಿಷಯ ಇಲ್ಲ. ಈಗ ನಮ್ ಇಬ್ಬರ ವಿಷಯ ಅಷ್ಟ ಮಾತಾಡೋದೀಗ. ಅಕಸ್ಮಾತ್ ನೀನಾಗಿ ನೀನ ಹ್ಞೂ ಅಂದ್ ಬಂದಿ, ಆ ಬಂಗ್ಲೆದ ಮಾಲಕ್ ತೆಕ್ಕಿ. ಇಲ್ಲಂದಿ ನಿನ್ನ ಬಂಗ್ಲೆದ ಮಾಲಕ್ ನಾ ಆಗ್ಬೇಕಾಕೈತಿ. ವಿಚಾರ ಮಾಡ, 2 ದಿವಸ ಟೈಮಿಂಗ್ ಕೊಡ್ತೀನಿ. ನಡೆ ಮಲ್ಯ, ಹೋಗೋಣ.
ಬಾ ನೋಡು, ತಲೆಗಿಟ್ಕೋ ಇಲ್ಲ ಹೊಟ್ಯಾಗ ಹಾಕೋ ಹೇಳಿದ್ದು.
ಹಾ, ನಮ್ಮ ಸಾವ್ಕಾರ್ತಿಗೆ 2 ದಿವ್ಸ ಟೈಮ್ ಕೊಟ್ಟು ಹೋತೆ. ನಮ್ಮ ಸಾವ್ಕಾರ್ತಿ ಮನಸ್ಸು ಮಾಡೋಳು ಅಂದ್ರೆ ಇವತ್ತೇ ನಿನ್ನ ಬಂಗ್ಲೆದ ಮಾಲಕ್ ಆಗ್ತಾಳ.
ಏ ಬಿಡ ಅಂತೇನ, ಯಾರ್ದಾರೆ ಅಬ್ರು ಕಳ್ದಿ ಅದ್ರ ಬಗ್ಗೆ ನಾ ವಿಚಾರ ಮಾಡ್ತೀನಿ.